Hi friends, good morning, welcome back to my YouTube channel Npt kannada Vlogs. ನಾನು ಪ್ರಿಯಾ ಅಂತ ಹೇಳಿ. ಬನ್ನಿ, ಮೊದಲೆಲ್ಲ ನಾನು ವೀಡಿಯೋ ಮಾಡಿ ಇಟ್ಕೊಂಡಿದ್ದಿತ್ತು, ಹಾಗಾಗಿ ಇವತ್ತಿನ ದಿನದಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ ನೋಡಿ. ಬಂದ ತಕ್ಷಣವೇ ಸ್ವಲ್ಪ ದೇವ್ರನ್ನೆಲ್ಲ ವೀಡಿಯೋ ಮಾಡಿಕೊಂಡೆ. ಹಾಗೆ ಏನು ಕಾರ್ಯಕ್ರಮ ಇದೆ ಮಠದಲ್ಲಿ ಅಂತಂದರೆ, ನಮ್ಮ ಗಂಗಾವತಿಯಲ್ಲಿರುವಂಥ ಶಾರದಾಂಬ ದೇವಸ್ಥಾನದಲ್ಲಿ ಮೂರ್ತಿಗಳ ಪ್ರತಿಷ್ಠಾಪನೆ ಇದೆ ನೋಡಿ. ಮೂರ್ತಿಗಳ ಪ್ರತಿಷ್ಠಾಪನೆಯಾಗಿ 7 ವರ್ಷ ಕಂಪ್ಲೀಟ್ ಆಯಿತು. ಹಾಗಾಗಿ ಆ ಪ್ರಯುಕ್ತವಾಗಿ ಮಠದಲ್ಲಿ ಬಂದು ಕುಂಕುಮಾರ್ಚನೆ, ನಂತರ ಲಲಿತಾ ಸಹಸ್ರನಾಮ, ಸ್ವಲ್ಪ ಜನಕ್ಕೆ ಏನು ಸನ್ಮಾನ ಕಾರ್ಯಕ್ರಮ ಕೂಡ ಇದೆ ನೋಡಿ. ಇದೆಲ್ಲ ಕಾರ್ಯಕ್ರಮ ಆದ ನಂತರ ನಮ್ಮ ಭಜನೆ ಕಾರ್ಯಕ್ರಮ ಕೂಡ ಮೊದಲಿಗೆ ಇರುತ್ತೆ. ಅದಾದಮೇಲೆ ಇದೆಲ್ಲ ಕಾರ್ಯಕ್ರಮ ಕೂಡ ಇರುತ್ತೆ ನೋಡಿ. ಅದಾದ ನಂತರ ಎಲ್ಲರಿಗೂ ಟಿಫಿನ್ ಕೂಡ ವ್ಯವಸ್ಥೆ ಇತ್ತು. ಉಪ್ಪಿಟ್ಟು, ಕೇಸರಿ ಬಾತು ಅದೆಲ್ಲ, ಮೊಸರು ಅದೆಲ್ಲ ಇತ್ತು ನೋಡಿ. ಹಾಗಾಗಿ ನಾನು ವೀಡಿಯೋ ಮಾಡ್ಕೊಂಡು ಬಂದಿದ್ದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಆದರೂ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ ನೋಡಿ. ವೀಡಿಯೋ ಕಂಟಿನ್ಯೂ ಆಗಿ ನೋಡ್ಕೋತಾ ಹೋಗಿ, ತುಂಬ ಚೆನ್ನಾಗಿದೆ ವೀಡಿಯೋ ಕೂಡ.
ವಿಶ್ವ ಮಹಿಳಾ ದಿನಾಚರಣೆ ಆಚರಣೆ ಮಾಡಿದ್ದೀವಿ. ಕಾಕತಾಳೀಯವಾಗಿ ಹೋದ ವರ್ಷ 8ನೇ ತಾರೀಕಿಗೆ ನಮ್ಮ ವಾರ್ಷಿಕೋತ್ಸವ ಬಂದಿತ್ತು. ಈ ಸಾರಿ 2 ದಿವಸ ತಡವಾಗಿ ಬಂದಿದೆ. ಆದ್ರೂ ಗುರುಗಳು ಮಾತೆಯರು ಸಹೋದರಿಯರು ಅಂತಂದ್ರೆ ಅತ್ಯಂತ ಪ್ರೀತಿ ಇರೋದ್ರಿಂದ ಇವತ್ತು ನಿಮ್ಮೆಲ್ಲರ ಸಮಕ್ಷಮದಲ್ಲಿ ಒಬ್ಬರು ಅಥವಾ ಇಬ್ಬರಿಗೆ ನಾವು ನಿಮ್ಮೆಲ್ಲರ ಪರವಾಗಿ ಸನ್ಮಾನ ಮಾಡಬೇಕಂತ ಅಂದ್ಕೊಂಡಿವಿ. ದಯವಿಟ್ಟು ನಮಗೆ ಅವಕಾಶ ಮಾಡಿಕೊಡ್ರಿ. ಪ್ರಪ್ರಥಮವಾಗಿ ನಿಮಗೆಲ್ಲ ನವರಾತ್ರಿ ಉತ್ಸವದಲ್ಲಿ ಲಲಿತಾ ಸಹಸ್ರನಾಮದ ಕುಂಕುಮಾರ್ಚನೆ ನಮ್ಮ ಮಾಡುತ್ತಿರುವ ಭೀಮಸೇನ್ ಭಟ್ ಸಿಂದಗಿಯವರು ನಿಮಗೆಲ್ಲ ಪರಿಚಿತರು ಇದ್ದಾರೆ. ನಿಮ್ಮ ಜೊತೆಗೆ ಅವರು ಕೂಡ ನೀರಿನಂತೆ ಹೊಂದ್ಕೊಂಡು ಹೋಗಿದ್ದಾರೆ. ಅತ್ಯಂತ ಶ್ರದ್ಧಾಭಕ್ತಿಯಿಂದ ಅವರು ಕುಂಕುಮಾರ್ಚನೆಯ ಅನ್ನು ಹೇಳ್ಕೊಡ್ತಾ ಇದ್ದಾರೆ. ಸುಯೋಗವೆಂಬಂತೆ ಇವತ್ತು ಅವರ ಶ್ರೀಮತಿ ಶೈಲಜಾ ಭೀಮಸೇನ್ ಬಸವಣ್ಣ ಸಕಾರ ಭಟ್ರು ಮೊಮ್ಮಗಳು ಕೂಡ ಹೌದು, ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಶೈಲಜಾ ಭೀಮಸೇನ್ ಭಟ್ ಸಿಂದಗಿ ಜೊತೆಗೆ ಗಾಯತ್ರಿ ವಿಶ್ವಕರ್ಮ ಭಜನಾ ಮಂಡಳಿಯ ಸದಸ್ಯರಲ್ಲಿ ಒಬ್ಬರಾದ ನಮ್ಮ ನಂದಿ ಬಡಾವಣೆಯಲ್ಲಿರುವ ಕವಿತಾ ಆಚಾರ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಎಲ್ಲಕ್ಕಿಂತ ವಿಶೇಷ ಅಂತಂದ್ರೆ, ಇವತ್ತು ನಮ್ಮ ಶೃಂಗೇರಿ ಮಠಕ್ಕೆ ದಂಪತಿಗಳು ಪೂಜಾ ಕಾರ್ಯಕ್ಕೆ ಬಂದಿದ್ದಾರೆ. ನಮ್ಮ ವಿನಾಯಕ್ ಭಟ್ ಜೋಶಿ ಅಂತಂದು, ಅವರ ಶ್ರೀಮತಿ ಪ್ರೇಮಾ ಜೋಶಿ ಅವರು, ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಪ್ರೇಮಾ ಜೋಶಿ ಅವರು, ಶೈಲಜಾ ಭೀಮಸೇನ್ ಭಟ್ ಸಿಂದಗಿ ಅವರು, ಕವಿತಾ ಆಚಾರ್ ಅವರು ದಯವಿಟ್ಟು ಈ ಕಡೆ ಬರಬೇಕು. ಇವತ್ತು ಮಹಿಳಾ ದಿನಾಚರಣೆ ಇವತ್ತೇ ನಾವು ಆಚರಣೆ ಮಾಡ್ತೀವಿ ಅಂತ ಅಂದ್ಕೊಂಡು ಮಾಡ್ತಾ ಇದ್ದೀವಿ. ನಮಗೆ ಶೈಲಜಾ ಸಿಗೋದೇ ಬಹಳ ಅಪರೂಪ. ಭೀಮಸೇನ ಯಾವಾಗಲೂ ಸಿಗ್ತಾರೆ, ಭೀಮಸೇನ ಭಟ್ರು ಯಾವಾಗಲೂ ಸಿಗ್ತಾರೆ, ಆದರೆ ಶೈಲಜಾ ಸಿಗೋದು ಬಹಳ ಅಪರೂಪ. ಇವತ್ತು ಬಂದಾರಂತಂದ್ರೆ ನಿಮ್ಮೆಲ್ಲರ ಪರವಾಗಿ ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ಅವರಿಗೆ ನಾವು ಒಂದು ಗೌರವ ಸಮರ್ಪಣೆ. ಹಿರಿಯರಾದ ಶಾರದಾಶಂಕರ ಭಕ್ತ ಮಂಡಳಿಯ ಗಾಯತ್ರಿ ಅವರು, ನಮ್ಮ ಶ್ರೀದೇವಿ ಸೀತಾ ಭಟ್ ಅವರು ಬಂದು ಅವರು ಮೂರು ಜನಕ್ಕೆ ಸನ್ಮಾನ ಮಾಡಬೇಕಂತ ಕೇಳ್ಕೊತೀನಿ, ಗೌರವ ಸಮರ್ಪಣೆ ಮಾಡಬೇಕಂತ ಕೇಳ್ಕೊತೀನಿ. ದಯವಿಟ್ಟು ಬನ್ನಿ. ಚೀಲ ಚೀಲ. ಅಲ್ಲ. ನಮ್ಮ ಭೀಮಸೇನ್ ಭಟ್ ಅಳವಡಿಯವರ ಧರ್ಮಪತ್ನಿಯವರು ಇವತ್ತು ಸಿಗ್ಲಾರ ನಮಗೆ ಸಿಗ್ತಾರೆ ಅಂತಂದ್ರೆ ಒಂದು ಸಂತೋಷ. ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ನಮ್ಮ ಶೃಂಗೇರಿ ಮಠದ ಪರವಾಗಿ ಅವರಿಗೆ ಗೌರವ ಸಮರ್ಪಣೆ ಮಾಡ್ತಾ ಇದ್ದೀವಿ. ಜೊತೆಗೆ ಕವಿತಾ ಆಚಾರ್ಯವರು, ಅವ್ರಿಗೆ ಪ್ರಸಾದ ಕೊಡ್ರಿ. ಬ್ಯಾಗ್ನಲ್ಲಿ ಬ್ಯಾಗ್ ಒಳಗೆ ಮೂರು ಮಂದಿ ಬರ್ರಿ. ಸದಸ್ಯರಿಗೆ ಕೇಳ್ಕೊತೀನಿ.
ಸುಮಂಗಲೀಂ ವಧೂರಿಮಾಂ ಸಮೇತಂ ಸದಾ ಸೌಭಾಗ್ಯಮಸ್ಮೈ ದತ್ತಾಯಾದಾಸ್तं ವಿಪರೇತನಃ. तं त्वा सिञ्चामि प्रजामायुर्धनं च ದೀರ್ಘಸೌಮಂಗಲ್ಯಂ ಚಾಸ್ತು. ಶಾರದಾ ಸದ್ಗುರುಪ್ರಸಾದ ಸಿದ್ಧಿರಸ್ತು. ಸರ್ವಸ್ಯಾಪ್ತಿ ಸರ್ವಸ್ಯ ನಿತ್ಯೇ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ.
One second.
Durga ಪಾರಾಯಣ ಅಂದ್ರೆ ಅಷ್ಟು ಸಾಮಾನ್ಯ ಅಲ್ಲ ಅಂತ ಅನ್ಕೋತೀನಿ. ಸುಮಾರು 700 ಶ್ಲೋಕಗಳನ್ನು ಹೇಳಬೇಕು, ದಿನನಿತ್ಯ ಹೇಳಬೇಕು ಅಂತಂದ್ರೆ ಅದು ಅಸಾಧ್ಯದ ಮಾತು. ನಿಜವಾಗ್ಲೂ ಸಂಸ್ಕೃತದಲ್ಲಿ ಅವರು ಹೇಳ್ತಾರಂತಂದ್ರೆ ನಮ್ಮ ಅಲ್ಲಿ ಅದು ಈ ವರ್ಷ ಆದರೂ ಅವರ ಚಿರಂಜೀವಿ ಕೊಯಮತ್ತೂರಲ್ಲಿ ಇರ್ತಾನೆ.
ಈಗ ಇಂಗ್ಲೀಷ್ ಪದ್ಧತಿ ಎಲ್ಲ ಬಂದು ನಮಗೆಲ್ಲ ಅಸಹ್ಯ ಆಗಿದೆ. ನಮ್ಮಲ್ಲಿ ಹೇಳ್ಬಿಟ್ಟಿದ್ದಾರೆ ಪುರಾಣಿಕರು, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತ. ಎಲ್ಲಿ ನಾವು ಮಹಿಳೆಯರಿಗೆ ಮರ್ಯಾದೆಯನ್ನು ಕೊಡ್ತೀವೋ ಅಲ್ಲಿ ಸಾಕ್ಷಾತ್ ದೇವತೆಗಳು ಇರ್ತಾರೆ ಅಂತ. ಆದ್ದರಿಂದ ಮಹಿಳೆ ಎಲ್ಲ ರೀತಿಯಿಂದನೂ ಎಲ್ಲ ಪೋರ್ಷನ್ಗೂ ಹೋಗ್ತಾಳೆ. ತಾಯಿ ಆಗ್ತಾಳೆ, ತಂಗಿ ಆಗ್ತಾಳೆ, ಹೆಂಡತಿ ಆಗ್ತಾಳೆ, ಅಕ್ಕ ತಂಗಿ ಆಗ್ತಾಳೆ. ಎಲ್ಲ ರೀತಿಯಿಂದನೂ ನಮಗೆ ಸಹಕಾರ ಮಾಡುವಂಥ ಏಕೈಕ ವ್ಯಕ್ತಿ ಅಂದರೆ ಮಹಿಳೆ. ಇವತ್ತು ನಾವು ದೇವತೆಗಳಿಗೂ ನೋಡ್ಕೋಬೋದು. ಸರಸ್ವತಿಗೆ ವಿದ್ಯೆ, ಲಕ್ಷ್ಮಿಗೆ ಸಂಪತ್ತು, ಶಕ್ತಿಗೆ ದುರ್ಗಾ. ಎಲ್ಲೂ ಶಿವ ವಿಷ್ಣುಗೆ ಅಧಿಕಾರ ಇಲ್ಲವೇ ಇಲ್ಲ, ಜೀರೋ.
ಆ ಒಂದು ಬಲ ನಮ್ಮ ಹತ್ರ ಇದೆ. ಮಹಿಳಾ ದಿನಾಚರಣೆನ ನಾವು ನಿತ್ಯ ಆಚರಣೆ ಮಾಡ್ತೀವಿ, ಒಂದಿನ ಆಚರಣೆ ಮಾಡುವಂಥ ಜರೂರತ್ತೇ ಇಲ್ಲ. ಅದು ಇಂಗ್ಲೀಷ್ನವರಿಂದ ಬಂದಿದ್ದು. ಆದ್ರಿಂದ ಪ್ರತಿನಿತ್ಯ ನಾವು ಮಹಿಳೆಯರನ್ನ ಅತ್ಯಂತ ಪೂಜ್ಯ ಭಾವನೆಯಿಂದ ನೋಡ್ತೀವಿ. ಇವತ್ತಿನ ದಿವಸ ಅದೇನೋ ಹೇಳಿದ್ದಾರೆ, ಸಾರ್ವಜನಿಕವಾಗಿ ಎಲ್ಲರೂ ಮಾಡ್ಬೇಕಾದ್ರೆ ನಾವು ಮಾಡ್ಬೇಕಂತೆ. ಆದ್ರಿಂದ ಮಹಿಳಾ ದಿನಾಚರಣೆ ಪ್ರಯುಕ್ತ ವಿಶೇಷವಾಗಿ 7ನೇ ವರ್ಷದ ವರ್ಧಂತಿಯನ್ನು ಯಾಕೆ ಮಾಡಬೇಕು, ಹೆಂಗೆ ನಮ್ಮ ಮಕ್ಕಳು ಹುಟ್ಟಿದ ಹಬ್ಬವನ್ನು ನಾವು ಯಾಕೆ ಆಚರಣೆ, ಬೌದ್ಧಿಕವಾಗಿ ಬೆಳಿಬೇಕು ಅಂತ. ಅಂದರೆ ಕಳೆದ ವರ್ಷಕ್ಕಿಂತ ಈ ವರ್ಷ ಇನ್ನೂ ಶಾಣೆ ತಾಗಬೇಕಂದ್ರೆ ಅಭ್ಯಂಗ ಸ್ನಾನಗಳನ್ನು ಮಾಡಿಸಿ, ಆ ಹುಡುಗನಿಗೆ ದೇವರಿಗೆ ಒಂದು ಶ್ಲೋಕ ಹೇಳಿಸಿ, ಹೊಸ ಬಟ್ಟೆಗಳನ್ನು ಹಾಕಿ, ಯಾವ ರೀತಿ ನಮ್ಮ ಮಕ್ಕಳಿಗೆ ನಾವು ವರ್ಧಂತಿಯನ್ನ ಹುಟ್ಟಿದಬ್ಬವನ್ನು ಆಚರಣೆ ಮಾಡ್ತೇವೋ ಅದೇ ರೀತಿ ಪ್ರತಿಷ್ಠಾಪನೆ ಆದಂಥ ದಿವಸವನ್ನು ಕೂಡ ನಾವು ಮಾಡೋದ್ರಿಂದ ಇಲ್ಲಿ ಬಂದಂಥವ್ರು ನಾವು ಅಭಿವೃದ್ಧಿ ಆಗ್ತೀವಿ. ಅದು ಬಹಳ ವಿಶೇಷ. ವರ್ಧಂತಿಯನ್ನು ಯಾಕೆ ಆಚರಣೆ ಮಾಡ್ತಾ ಇದ್ದಾರೆ? ಏನೋ ಬಂದರು ಕುಂಕುಮಾರ್ಚನೆ ಮಾಡಿದ್ರು, ಟಿಫನ್ ಮಾಡಿದ್ರು ಅಲ್ಲ. ನಾವು ಅಭಿವೃದ್ಧಿ ಆಗ್ಬೇಕಂದ್ರೆ ಆ ಜಾಗಕ್ಕೆ ಬರ್ಬೇಕು. ನಾವು ದುಡ್ಡು ಬೇಕಾದ್ರೆ ATMಗೆ ಹೆಂಗೆ ಹೋಗ್ತೀವಿ ಆದಂಗೆ ವಿಶೇಷವಾದಂಥ ಮಹತ್ವ ಇದೆ ವರ್ಧಂತಿಯನ್ನು ಮಾಡೋದ್ರಿಂದ. ವರ್ಧ ಇತಿ ವರ್ಧಂತಿ ಅಂತ, ಎಲ್ಲಿ ಬೆಳಿಬೇಕು ಅಂತೀವೋ ಅಲ್ಲಿ ವರ್ಧಂತಿಯನ್ನು ಆಚರಣೆ ಮಾಡಬೇಕು. ಕೇಕ್ ಕತ್ತರಿಸೋದಾಗ್ಲಿ, ಕ್ಯಾಂಡಲ್ಸ್ ಹಚ್ಚಿ ಆರಿಸೋದಾಗ್ಲಿ ವರ್ಧಂತಿ ಅಲ್ಲ. ಮಕ್ಕಳಿಗೆ ಬೆಳಿಗ್ಗೆ ಸಂಸ್ಕಾರವನ್ನು ಕೊಡಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ಸಂಸ್ಕಾರ ಯಾಕೆ ಕೊಡಬೇಕು ಅಂದ್ರೆ ಎರಡು ಉದಾಹರಣೆ ನಾವು ನೋಡ್ಬೋದು. ಧೃತರಾಷ್ಟ್ರನ ಹೆಂಡತಿ ಅವನಿಗೆ ಕಣ್ಣಿಲ್ಲ ಅಂತ ಹೇಳಿ ಕಣ್ಣು ಮುಚ್ಕೊಂಡ್ಬಿಟ್ಲು. ಏನಾದರೂ ಕೌರವರು ಅವ್ರು ಏನು ಮಾಡ್ತಾರೆ ನೋಡಲೇ ಇಲ್ಲ ಆಕಿ, ಅವರು ಕೌರವರಾದರು. ಆದರೆ ಕುಂತಿ ತನ್ನ ಗಂಡ ತೀರ್ಕೊಂಡ್ರು ಕೂಡ ಮಕ್ಕಳನ್ನ ಪಾಠಶಾಲೆಗೆ ಸೇರಿಸಿ ಅವರನ್ನ ವ್ಯವಹಾರಿಕವಾಗಿ ಯಾವ ರೀತಿ ಬೆಳಿಬೇಕು, ಯಾವ ರೀತಿ ಇಲ್ಲ ಅಂತ ಹೇಳಿದಂತಾಕಿ ಕುಂತಿ. ಕುಂತಿ ಮಕ್ಕಳು ಯಾವ ಕಡೆ ಆದರು? ಅವರೆಲ್ಲ ಧರ್ಮದ ಕಡೆ ಬಂದರು. ಆದ್ದರಿಂದ ಕಣ್ಣು ಮುಚ್ಚಬೇಡ್ರಿ, ನಮ್ಮ ಮಕ್ಕಳು ಏನು ಮಾಡ್ತಾರೆ ಅಂತ ದಯಮಾಡಿ ನೋಡಿ. ಯಾಕಂದ್ರೆ ಸಂಸ್ಕಾರ ಎಲ್ಲಿರೋದಿಲ್ಲೋ ಅಲ್ಲಿ ಮಕ್ಕಳು ದಾರಿ ತಪ್ತಾ ಇದ್ದಾರೆ. ಆದ್ದರಿಂದ ಮಹಿಳೆಯರಿಗೆ ಬಹಳ ವಿಶೇಷ. ದಯಮಾಡಿ ಬಳಿ ಹಾಕೊಳ್ಳೋದಾಗ್ಲಿ, ಕುಂಕುಮ ಹಚ್ಕೊಳ್ಳೋದಾಗ್ಲಿ, ಮನೆಯೊಳಗೆ ನಮಃ. ಓಂ ಸ್ವಾತಿವಲ್ಲಭಾಯ ನಮಃ. ಓಂ ಸಮೇತ ಶಿವಸ್ಥಾಯ ನಮಃ. ಓಂ ಶ್ರೀರಂಗನಾಯಿಕಾಯ ನಮಃ. ಓಂ ಚಿತ್ತಾವಿಗ್ರಹಪ್ರಸ್ಥಾಯ ನಮಃ. ಓಂ ಪಂಚಬ್ರಹ್ಮಾಸನಾರ್ಚಿತಾಯ ನಮಃ. ಓಂ ಮಹಾಪದ್ಮಾಟವೀ ಸಂಸ್ಥಾಯ ನಮಃ. ಓಂ ಕದಂಬವನವಾಸಿನೇ ನಮಃ. ಓಂ ಸುಧಾಸಾಗರಮಧ್ಯಸ್ಥಾಯ ನಮಃ. ಓಂ ಕಾಮಾಕ್ಷೇ ನಮಃ. ಓಂ ಕಾಮದಾಯಿನೇ ನಮಃ. ಓಂ ದೇವರ್ಷಿಗಣ ಸಂಘಸ್ತುತಿ ಮಾಮಾತೃಭವಾಯ ನಮಃ. ಓಂ ಭಂಡಾಸುರವಧೋದ್ಯುಕ್ತ ಶಕ್ತಿಸೇನಾ ಸಮನ್ವಿತಾಯ ನಮಃ. ಓಂ ಸಂವತ್ಸರಿ ಸಮಾರೂಢ ಸಿಂಧೂರಧ್ವಜ ಸೇವಿತಾಯ ನಮಃ. ಓಂ ಆಶ್ವಾರೂಢಾಧಿಷ್ಠಾನ ಶಾಕುಂಭರಿ ನಮಃ. ಓಂ ಚಕ್ರನಾಥರಥಾರೂಢ ಸರ್ವಾಯುಧಪ್ರಶಸ್ತಾಯ ನಮಃ. ಓಂ ಗಿರಿಚಕ್ರರಥಾರೂಢ ಮಂತ್ರಿನಿ ಪರಿಸೇವಿತಾಯ ನಮಃ. ಓಂ ಗಿರಿಚಕ್ರರಥಾರೂಢ ದಂಡನಾಥಾಪುರಸುತಾಯ ನಮಃ. ಓಂ ಜ್ವಾಲಾಮಾಲಿಕಾಕ್ಷಿರೂಪತಿ ಪತಾಕಾರಮಂದಿರಾಯ ನಮಃ. ಓಂ ಭಂಡಸೈನ್ಯಮದೋದ್ಯುಕ್ತ ಶಕ್ತಿ ವಿಗ್ರಹಾರ್ಚಿತಾಯ ನಮಃ. ಓಂ ನಿತ್ಯಬಾಲಾಗಮಾನುಭೋಗ ನಿರೀಕ್ಷಣ ಪ್ರದರ್ಶಿಕಾಯ ನಮಃ. ಓಂ ಭಂಡಮುಕ್ತಾವಲೋದ್ಯುಕ್ತ ಬಾಲಾವಿಗ್ರಹ ಪ್ರದರ್ಶಿಕಾಯ ನಮಃ. ಓಂ ಮಂತ್ರಿನಿಂಬಾವಿರಚಿತ ವಿದ್ಯಾಲಲಿತಾಯ ನಮಃ. ಓಂ ವಿಶ್ವಪ್ರಾಣಹರಣ ವಾರಾಹಿ ವೇದ್ಯಪ್ರಸಿದ್ಧಾಯ ನಮಃ. ಓಂ ಕಾಮೇಶ್ವರ ಮುಖಾಲೋಕ ಚಂದ್ರಶೇಖರೇಶ್ವರಾರ್ಷಿಣ್ಯೇ ನಮಃ. ಓಂ ಕಟಾಂಗುಲಿಕೋತ್ಪನ್ನಾಮುದಾಕೃತೇ ನಮಃ. ಓಂ ಮಹಾಭಾವಯುಗತಾಮಿ ನಿರ್ದಗ್ಧಾಸುರಸೈನಿಕಾಯ ನಮಃ. ಓಂ ಕಾಮೇಶ್ವರಾತ್ರಿದಗ್ಧ ಮಂಡಾಸುರಶೂಲಕಾಯ ನಮಃ. ಓಂ ಬ್ರಹ್ಮೋಪೇಂದ್ರ ಮಹೇಂದ್ರಾದಿ ದೇವ ಸಂಸ್ತುತ ವೈಭವಾಯ ನಮಃ. ಓಂ ಹರನೇತ್ರಾಗ್ನಿಸಂದಗ್ಧ ಕಾಮಸಂಜೀವನ ಶುದ್ಧೇ ನಮಃ. ಓಂ ಶ್ರೀಮದ್ಭಾಗವತೋಪೈಕಸ್ವರೂಪಾಂತರ್ಗಜಾಯ ನಮಃ. ಓಂ ಗಂಗಾವರ್ತನಿಮಧ್ಯಮಧ್ಯ ಗುಣಸ್ವರೂಪಿಣ್ಯೇ ನಮಃ. ಓಂ ಶಕ್ತಿಕೂಟೈಕತಾಪನ್ನಗಣ್ಯಸೌಭಾಗ್ಯಧಾರಿಣ್ಯೇ ನಮಃ. ಓಂ ಮೂಲರಚನಾತ್ಮಕಾಯ ನಮಃ. ಓಂ ಮೂಲಗುಣಪ್ರೇಮದೇವತಾಯ ನಮಃ. ಓಂ ಕುಲಾಂತರೈಕರಸಿಕಾಯ ನಮಃ. ಓಂ ಕುಲಸಂಕೇತಪಾಲಿನ್ಯೇ ನಮಃ. ಓಂ ಕುಲಾಂತನಾಯ ನಮಃ. ನಯನಾಯ ನಮಃ. ಓಂ ವಾರಣೀಮುಖ ವಿಹ್ವಲಾಯ ನಮಃ. ಓಂ ವಿಶ್ವಾಧಿಪಾಯ ನಮಃ. ಓಂ ವೇದವೇದ್ಯಾಯ ನಮಃ. ಓಂ ವಿಂಧ್ಯಾಚಲನಿವಾಸಿನ್ಯೇ ನಮಃ. ಓಂ ವಿಧಾತ್ರೆ ನಮಃ. ಓಂ ವೇದಚೈತನ್ಯೇ ನಮಃ. ಓಂ ವಿಷ್ಣುಮಾಯಾಯ ನಮಃ. ಓಂ ವಿಲಾಸಿನ್ಯೇ ನಮಃ. ಓಂ ಕ್ಷೇತ್ರಸ್ವರೂಪಾಯ ನಮಃ. ಓಂ ಕ್ಷೇತ್ರೇಶ್ಯೈ ನಮಃ. ಓಂ ಕ್ಷೇತ್ರ ಕ್ಷೇತ್ರಜ್ಞಪಾಲಿನೇ ನಮಃ. ಓಂ ಕ್ಷಯವಿದ್ಯ ವಿನಿರ್ಮುಕ್ತಾಯ ನಮಃ. ಓಂ ಕ್ಷೇತ್ರಪಾಲಸಮರ್ಚಿತಾಯ ನಮಃ. ಓಂ ವಿಜಯಾಯ ನಮಃ. ಓಂ ರುದ್ರಾಯ ನಮಃ. ಓಂ ಮಧ್ಯಾಯ ನಮಃ. ಓಂ ಮಂದಾರಜನವತ್ಸಲಾಯ ನಮಃ. ಓಂ ವಾಗ್ವಾದಿನ್ಯೇ ನಮಃ. ಓಂ ವಾಮಕೇಶ್ಯೈ ನಮಃ. ಓಂ ಮಧ್ಯಮಂಡಲವಾಸಿನ್ಯೇ ನಮಃ. ಓಂ ಭಕ್ತಿ ಪ್ರತ್ಕಲ್ಪಂತಿಕಾಯ ನಮಃ. ಓಂ ಪಶುಪಾಶ ವಿಮೋಚಿನ್ಯೇ ನಮಃ. ಓಂ ಸಂಸ್ಕೃತಾಶೇಷಪಾಖಂಡಾಯ ನಮಃ. ಓಂ ಸದಾಚಾರ ಪ್ರತ್ಯಗಾಯ ನಮಃ. ಓಂ ತಾಪತ್ರಯಾಗ್ನಿಸಪ್ತ ಸಮಾಹ್ಲಾದನ ಚಂದ್ರಿಕಾಯೇ ನಮಃ. ಓಂ ತರುಣ್ಯೈ ನಮಃ. ಓಂ ತಾಪಸಾರಾಧ್ಯಾಯ ನಮಃ. ಓಂ ತಪೋಧ್ಯಾಯ ನಮಃ. ಓಂ ತಮೋಪಹಾಯ ನಮಃ. ಓಂ ಚಿತ್ತೇ ನಮಃ. ಓಂ ಕಲ್ಪವೃಕ್ಷಪ್ರದಾಯ ನಮಃ. ಓಂ ಚಿದೇಕರೂಪಸ್ವರೂಪಿಣ್ಯೇ ನಮಃ. ಓಂ ಸ್ವಾತ್ಮಾನಂದವಿದೂರ ಬ್ರಹ್ಮ.
ಪ್ರತಿಯೊಂದು ಕಾರ್ಯಕ್ರಮ ಕೂಡ ನಮ್ಮ ಮಠದಲ್ಲಿ ತುಂಬ ಚೆನ್ನಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ಯಾರಾದರೂ ಗಂಗಾವತಿಯಲ್ಲಿ ಇದ್ದರೆ ನೋಡಿಲ್ಲ ದೇವಸ್ಥಾನ ಅಂತಂದರೆ ಶಾರದಾಂಬ ದೇವಸ್ಥಾನ, ಅದು ಬಂದು ಜಯನಗರದಲ್ಲಿ ಬರುತ್ತೆ ನೋಡಿ, ನೋಡ್ಕೊಂಡು ಬನ್ನಿ, ತುಂಬ ಚೆನ್ನಾಗಿದೆ ನೋಡಿ. ಈಗೆಲ್ಲ ಕಾರ್ಯಕ್ರಮ ಆದ ನಂತರ ನಾವು ಕೂಡ ಒಂದು ಲಾಸ್ಟಿಗೆ ವೀಡಿಯೋ ಫೋಟೋ ಸೆಕ್ಷನ್ ಕೂಡ ನಾವು ಮಾಡಿಸ್ಕೋತೀವಿ ನೋಡಿ. ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ, ಎಲ್ಲರೂ ಸೇರ್ತೀವಲ್ಲ. ಭಾಳ ದಿನಗಳಾದಮೇಲೆ ನಾವು ಸೇರಿದ್ರಂತೂ ತುಂಬ ಅಂದರೆ ತುಂಬ ಖುಷಿ ಪಡ್ತೀವಿ. ನವರಾತ್ರಿಯಲ್ಲಂತೂ 9 ದಿನ 10 ದಿನ ನಾವು ಪ್ರತಿದಿನವೂ ಕೂಡ ಎಲ್ಲರೂ ಜೊತೆಗೆ ಚೆನ್ನಾಗಿರ್ತೀವಿ ನೋಡಿ ಅಂತಲೇ ಹೇಳ್ಬೋದು. ಈ ಥರ ನಾವು ಮಠಕ್ಕಾಗಲಿ ಏನೋ ಒಂದು ಫ್ರೆಂಡ್ಶಿಪ್ ಸರ್ಕಲ್ ಆಗಲಿ ನಮ್ಗೆ ಸಿಕ್ತು ಅಂದರೆ ಹೆಣ್ಮಕ್ಳಿಗೆ ಒಂದು ಸ್ವಲ್ಪ ಆ್ಯಕ್ಟಿವಿಟೀಸ್ ಇದೆಲ್ಲ ನಾವು ಮಾಡ್ಕೊಳ್ಳಿಕ್ಕೂ ತುಂಬ ಚೆನ್ನಾಗಿರುತ್ತೆ ನೋಡಿ. ನೋಡ್ತಾ ಇರ್ಬೋದು ಪ್ರತಿಯೊಬ್ಬರು ಕೂಡ. ಇದೆಲ್ಲ ಫೋಟೋ ಎಲ್ಲ ಅದಾದ ನಂತರ ವೀಡಿಯೋ ಮಾಡ್ಕೊಂಡ ನಂತರ ಟಿಫಿನ್ ಮಾಡಿಕೊಂಡು ಮನೆ ಕೂಡ ಹೋದ್ವಿ ನೋಡಿ.